Hello guys, ನೀವು ನೋಡ್ತಾ ಇದ್ದೀರಾ Kannada sports official YouTube channel. ಬೆಳಿಗ್ಗೆ ಭಾರತ ತಂಡದಲ್ಲಿ ಆಯಿತು ದೊಡ್ಡ ಬದಲಾವಣೆ. ತಂಡಕ್ಕೆ ಎಂಟ್ರಿ ಕೊಟ್ಟರು ನೋಡಿ ಮೂವರು ಸ್ಟಾರ್ ಆಟಗಾರರು. ಅಂದರೆ ಇಂದು ಭಾರತ ವರ್ಸಸ್ ಇಂಗ್ಲೆಂಡ್ ಮಧ್ಯ ಥರ್ಡ್ ಟಿ ಟ್ವೆಂಟಿ ಪಂದ್ಯ ರಾಜ್ಕೋಟ್ ಅಂಗಳದಲ್ಲಿ ನಡೀತಾ ಇದೆ. ಈ ಒಂದು ಟಿ ಟ್ವೆಂಟಿ ಪಂದ್ಯಕ್ಕೆ ನಮ್ಮ ಭಾರತ ತಂಡದ ಪ್ರಾಬಬಲ್ playing 11 ಯಾವ ಥರ ಇರುತ್ತೆ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸಿಕೊಡುತ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆಯ್ತಂದರೆ ಒಂದು ಲೈಕ್ ಮಾಡಿ. ಇನ್ನು ಭಾರತ ಇಂದು ಥರ್ಡ್ ಟಿ ಟ್ವೆಂಟಿ ಪಂದ್ಯ ರಾಜ್ಕೋಟ್ ಅಂಗಳದಲ್ಲಿ ಸಾಯಂಕಾಲ ಏಳು ಗಂಟೆಗೆ ಆರಂಭ ಆಗ್ತದೆ. ಈ ಒಂದು ಟಿ ಟ್ವೆಂಟಿ ಪಂದ್ಯಕ್ಕೆ team India probable playing eleven ನೋಡ್ತಾ ಹೋದರೆ, ಮೊದಲಿಗೆ ಓಪನರ್ ಆಗಿ Abhisek sharma ಅವರ ಜೊತೆ ಇನ್ನಿಂಗ್ಸ್ ಆರಂಭಿಸೋರು Sanju samsan. ನಂಬರ್ ತ್ರೀ ಕ್ರಮಾಂಕದಲ್ಲಿ Tilak verma ಬಂದರೆ, ನಂಬರ್ ಫೋರ್ ನಾಯಕ Suryakumar yadav, number five Hardik Pandya, number six Dhruv Jurel ಅಥವಾ ರಮಣದೀಪ್ ಸಿಂಗ್ ಅವರು ಬರ್ಬೋದು. ನಂಬರ್ ಸೆವೆನ್ ಅಕ್ಷರ್ ಪಟೇಲ್ ಬಂದರೆ, ನಂಬರ್ ಏಯ್ಟ್ ವಾಷಿಂಗ್ಟನ್ ಸುಂದರ್, ನಂಬರ್ ನೈನಲ್ಲಿ ಬಾಲಿಂಗ್ ವಿಭಾಗದಲ್ಲಿ ಅರ್ಷದೀಪ್ ಸಿಂಗ್. ಇನ್ನು ರವಿ ಬಿಷ್ಣೋಯ್ ಅವರ ಜಾಗಕ್ಕೆ ಮೊಹಮ್ಮದ್ ಶಮಿ ಇಲ್ಲಿ ಎಂಟ್ರಿ ಕೊಡ್ಬೋದು. ಕೊನೆಯದಾಗಿ ವರುಣ್ ಚಕ್ರವರ್ತಿ ನಮ್ಮ ತಂಡದ ಮಿಸ್ಟ್ರಿ ಸ್ಪಿನ್ನರ್ ಅಂತಲೇ ಹೇಳ್ಬೋದು. ಇದು ರಾಜ್ಕೋಟ್ ಪಿಚ್ ಈಗ ಬ್ಯಾಟಿಂಗ್ ಸ್ನೇಹಿ ಪಿಚ್ ಆಗಿರೋದ್ರಿಂದ, ಅಂದರೆ ಫ್ಲ್ಯಾಟ್ ಮತ್ತು ಸ್ವಿಂಗ್ ಕೂಡ ಇಲ್ಲಿ ಆಗ್ಬೋದು. ಹೀಗಾಗಿ ಮೊಹಮ್ಮದ್ ಶಮಿ ಅವರಿಗೆ ನಮ್ಮ ತಂಡಕ್ಕೆ ಎಂಟ್ರಿ ಸಿಗ್ಬೋದು. ಬಟ್ ರವಿ ಬಿಷ್ಣೋಯ್ ಅವರಿಗೆ ರೆಸ್ಟ್ ನೀಡಿ ಈ ಒಂದು ಪಂದ್ಯದ ಪ್ರಾಬಬಲ್ playing 11 ಇದಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಫಾಲೋ ಮಾಡ್ತಾ ಬನ್ನಿ. Thank you.